ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀವಿ inspired minute P V Rudresh ಅವ್ರ ಕಡೆಯಿಂದ. ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ವಿಜಯ್, ನಮಸ್ಕಾರ.
ನಾವು ಇವ್ರನ್ನ ನಮ್ಮ ಆತ್ಮೀಯ ಗೆಳೆಯ ಮತ್ತು ಸ್ನೇಹಿತ, ಬಿಜಿಕೆರೆಯಲ್ಲಿ ನಾವು ಹುಟ್ಟಿ ಬೆಳೆದಿದ್ದು, ಚಿಕ್ಕವರಿಂದ ಜೊತೆಗೆ ಆಡಿ ಬೆಳೆದಂತಹ ಆತ್ಮೀಯ ಸ್ನೇಹಿತರಲ್ಲಿ ಇವರು ಸಹ ಒಬ್ರು. ಕೆ ಎಚ್ ಸುರೇಶ್ ಮತ್ತು ಟಿ ಕೆ ಬಸವರಾಜ್ ಅಂದ್ರೆ ಸಾಕು, ಅದ್ರ ಜೊತೆಗೆ ನಮ್ಮ ತಮ್ಮನಾದ ಗಂಗಾಧರ್, ಅವ್ರ ಜೊತೆಗೆ ಒಂದು ಡಾ ನಾಯಿತ್ತು. ನಮ್ಮ ಐದು ಜನ ಒಂದು ಪ್ಲೇಸ್ ಬಿಟ್ಟಿಲ್ಲ, ಹಾಗೆ ತಿರುಗಿ ಅಂತಂಥ ಪ್ಲೇಸ್ಗಳನ್ನು ನೋಡ್ಕೊಂಡು ಬಂದು ಆಡಿ ಬೆಳೆದಂಥ ಆತ್ಮೀಯ ಗೆಳೆಯ, ಆತ್ಮೀಯ ಸ್ನೇಹಿತ ಟಿ ಕೆ ಬಸವರಾಜ್. ಇವರು ವೃತ್ತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿದ್ದು ಮೂವತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತಿಯಾಗಿದ್ದಾರೆ. ನಿವೃತ್ತಿ ಅಂಚಿನಲ್ಲಿದ್ದರೂ ಆಸಕ್ತಿಯನ್ನು ಕಡಿಮೆ ಇಲ್ಲ, ಹವ್ಯಾಸಗಳು ಕಡಿಮೆ ಇಲ್ಲ. ಉತ್ತಮ ಹಾಡುಗಾರರಾಗಿ ಇಡೀ ರಾಜ್ಯದಲ್ಲಿಯೇ ಮನೆ ಮಾತಾಗಿರುವಂತಹ ಈ ವ್ಯಕ್ತಿಯನ್ನ ನಾವಿವತ್ತು ಆತ್ಮೀಯತೆಯಿಂದ
Thank you thank you thank you very much Vijay.
ಆತ್ಮೀಯತೆಯಿಂದ ನಾವು ಇವರನ್ನ ಸಂಕ್ಷಿಪ್ತವಾಗಿ ಇಡೀ ನಮ್ಮ ಎಲ್ಲ ಬಂಧು ಬಾಂಧವರಿಗೆ ಪರಿಚಯಿಸಬೇಕು ಅಂತ ನನ್ನ ಆಶಯ ಆಗಿದೆ. ನಮಸ್ಕಾರ ಮತ್ತೊಮ್ಮೆ.
ನಮಸ್ಕಾರ ವಿಜಯ್, ನಮಸ್ತೆ ನಮಸ್ತೆ. ನನ್ನ ಆತ್ಮೀಯ ಸ್ನೇಹಿತ ಅವರೇ ಪರಿಚಯ ಮಾಡಿಕೊಂಡಂಗೆ K H Suresh, P L Vijay, P L Gangadhara, T K Basavaraja ಮತ್ತು ನಾಯಿ, ಇವರು ಐದು ಜನ ಸೇರಿದ್ವಿ ಅಂದರೆ ನಮ್ಮದೇ ಆದಂಥ ಒಂದು ಲೋಕ ಇತ್ತು ಬಿ ಜಿ ಕೆರೆಯಲ್ಲಿ. ಬಹಳ ಆತ್ಮೀಯತೆಯಿಂದ ನಾವು ಎಲ್ಲರೂ ಸೇರಿಕೊಂಡು ಒಟ್ಟಾಗಿ ಆಡಿದಂಥ, ನೋಡಿದಂಥ ಆಟ ಆಟಗಳನ್ನು ಆಡಿ ಒಟ್ಟಾಗಿ ಬೆಳೆದಂಥವರು ನಮ್ಮನ್ನು ಕರೆಸಿ ಇಲ್ಲಿ ಆತ್ಮೀಯತೆಯಿಂದ ಮಾತಾಡಿಸ್ತಾ ಇದ್ದಾರೆ. ಅವರಿಗೆ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಮತ್ತೊಮ್ಮೆ ನಮ್ಮ ತಮಗೆ ಈ ಒಂದು ವೇದಿಕೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಬರಮಾಡ್ಕೊಳ್ತಾ ಮತ್ತು ಪರಿಚಯಿಸ್ತಾ, ನೀವು ವೃತ್ತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇದ್ದೀರಿ. ಪೊಲೀಸ್ ಇಲಾಖೆಯಲ್ಲಿ ಇದ್ರೂ ಸಹ ನೀವು ಈ ಹಾಡುಗಾರಿಕೆ ಒಂದು ಹವ್ಯಾಸವನ್ನು ಮಾಡ್ಕೊಂಡ್ರಿ, ಹೇಗೆ ಅದು? ಅಂತಹ ಒಂದು ಆಸಕ್ತಿನ ಅಥವಾ ನಿಮ್ಮ ಯಾವುದಾದ್ರೂ ನಿಮ್ಮ ಬಂಧು ಬಾಂಧವರ ಕೊಡುಗೆನಾ ಅನ್ನೋದನ್ನ ನಮ್ಮ ವೀಕ್ಷಕರ ಬಂಧುಗಳಿಗೆ ಹೇಳ್ತೀರಾ?
ಖಂಡಿತ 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 ನಾನು ಹೇಳ್ತೇನೆ. ನಾನು ಹುಟ್ಟಿನಿಂದ ಕಲಾವಿದ. ಈ ಕಲಾ ಕಲೆ ಅನ್ನೋದು ನಮ್ಮ ಮಾವನಾದಂಥ ನೀಲಕಂಠಪ್ಪನವರಿಂದ ಬಂದಂಥದ್ದು. ನೀಲಕಂಠಪ್ಪನವರು ನಮ್ಮ ತಾಯಿಯ ಅಣ್ಣನವರು. ನಾನು ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗಲಿಂದಲೂ ನಾನು ಹಾಡೋದನ್ನು ಹವ್ಯಾಸ ಮಾಡಿಕೊಂಡಿದ್ದೇನೆ. ಹೇಗೆ ಅಂತಂದರೆ, ಚಿಕ್ಕ ವಯಸ್ಸಿನಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಶುಕ್ರವಾರ ಪೂಜೆ ಅಂತ ಬರ್ತಿತ್ತು, ಶಾರದಾ ಪೂಜೆ. ಆ ಶಾರದಾ ಪೂಜೆಯ ದಿವಸ ಮಾಸ್ಟ್ರು, ಏ ಎಲ್ಲಿದ್ದಾನೆ ಬಸವರಾಜು, ಹೇಳೋ ಒಂದು ಹಾಡು ಹೇಳು ಅಂತ ಹೇಳ್ಬಿಟ್ಟು ಶಾರದಾ ಪೂಜೆಗೆ ಹಾಡು ಹೇಳಿಸ್ತಾ ಇದ್ರು. ಅಲ್ಲಿನಿಂದ ಪ್ರಾರಂಭವಾದದ್ದು ಈಗಲೂ ಸಹಿತ ಹಾಡುಗಾರಿಕೆಯನ್ನು ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇನೆ.
ಪ್ರತಿ ಶುಕ್ರವಾರ ದಿವಸ ಶಾರದಾ ಪೂಜೆಗೆ ನನ್ನ ಹಾಡಿದ್ರೆ ಮಾತ್ರ ಅಲ್ಲಿ ಜನ ಏ ಬಸವರಾಜ್ ಚೆನ್ನಾಗಿ ಹಾಡಿರ್ತಾನಪ್ಪ ಅಂತ ಹೇಳ್ಬಿಟ್ಟು ಮಾಸ್ಟರ್ ಆಗಿರ್ಲಿ ನಮ್ಮ ಸ್ನೇಹಿತರಾಗಿರ್ಲಿ ಬಹಳ ಆತ್ಮೀಯತೆಯಿಂದ ನನ್ನ ಕೊಂಡಾಡ್ತಿದ್ರು. ಅಲ್ಲಿಂದ ಬೆಳೆದಂಥದ್ದು ಇನ್ನೂ ನಿರಂತರವಾಗಿ ನಡೀತಾ ಇದೆ.
ತುಂಬಾ ಧನ್ಯವಾದಗಳು ಬಸವರಾಜ್ ಅವರೇ. ಆ ನಿಮ್ಮ ಒಂದು ಆರಕ್ಷಕ ಅಥವಾ ಪೊಲೀಸ್ ಇಲಾಖೆನಲ್ಲಿ ನೀವು ಬದ್ಧತೆಯಿಂದ ಕೆಲಸ ಮಾಡಿದೀವಿ ಅಂತ ನಾನು ಕೇಳಿದ್ದೀನಿ. ಆ ಒಂದು ಯಾವುದಾದ್ರೂ ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀರಾ? ನೀವು ಒಂದು ಸೇವೆಗೆ ಸೇರಿ ಒಂದು ಅದ್ಭುತವಾದ ಕೆಲಸವನ್ನ ಮಾಡಿರೋ ಬಗ್ಗೆ ಏನಾದ್ರೂ ಒಂದು ಇನ್ಸಿಡೆಂಟ್ ಹೇಳ್ತೀರಾ?
ಇಲ್ಲ, ನಾನು ಇಲಾಖೆಗೆ ಸೇರಿದಾಗ್ಲಿದ್ದನು ರೈಟ್ರ್ ಕೆಲಸ ಮಾಡ್ತಾ ಇದ್ದೆ. ರೈಟ್ರ್ ಕೆಲಸ ಅಂತಂದ್ರೆ ಆಫೀಸ್ನಲ್ಲಿ ಆಫೀಸ್ನಲ್ಲಿ ಲೆಕ್ಕಪತ್ರಗಳನ್ನ ನೋಡ್ಕೊಳ್ತಕ್ಕದ್ದು, ಲೆಡ್ಜರ್ಗಳನ್ನ ನೋಡ್ತಕ್ಕಂಥದ್ದು, ಆ ತನಿಖೆಗೆ ಸಹಾಯ ಮಾಡ್ಕೊಂಥದ್ದು, ಆಫೀಸ್ ಬಂದಂಥ ವಿಷಯಗಳನ್ನ ಕಲೆಕ್ಟ್ ಮಾಡಿ ಪ್ರತಿ ತಿಂಗಳು ನಾವು ಎಸ್ ಪಿ ಆಫೀಸಿಗೆ ಕಳಿಸೋಂಥದ್ದು ಒಂದು ಅದನ್ನ ರೈಟ್ರ್ ಕೆಲಸ ಅಂತಂತಾರೆ. ನಾನು ಹೆಚ್ಚಾಗಿ ಹೊರಗಡೆ ಡ್ಯೂಟಿ ಮಾಡಿಲ್ಲ, ಹೊರಗಡೆ ಡ್ಯೂಟಿ ಮಾಡಿಲ್ಲ, ಬಂದೋಬಸ್ತು ಕಡಿಮೆ ಮಾಡಿಲ್ಲ. ಅಂದ್ರೆ ಆಫೀಸ್ ವರ್ಕು ರೈಟ್ರಾಗಿ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿ ನಾನು ನನಗೆ ಕೊಟ್ಟಂಥ ಕೆಲಸವನ್ನ ನಾನು ಮಾಡಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೇನೆ. ಇದ್ರ ಜೊತೆ ಜೊತೆಯಲ್ಲೇನೆ ನಾನು ಹಾಡುಗಾರಿಕೆಯನ್ನ ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೆ. ನಾನು ಊರಿನಲ್ಲಿ ಇರ್ಬೇಕಾದ್ರೂ ಸಹಿತ ಆ, ಸರ್ಕಾರದಿಂದ ಯುವಜನ ಮೇಳ ಅಂತ ಮಾಡ್ತಾ ಇದ್ರು. ಯುವಜನ ಮೇಳ ಅಂತ ಕ್ರೀಡಾ ಇಲಾಖೆಯಿಂದ, ಯುವಜನ ಮತ್ತು ಕ್ರೀಡಾ ಇಲಾಖೆಯಿಂದ ಯುವಜನ ಮೇಳ ಅಂತ ಮಾಡ್ತಾ ಇದ್ರು. ಆಗ ನಮ್ಮ ಹುಡುಗರೆಲ್ಲ ಸೇರ್ಕೊಂಡೆ, ನೀನು ಚೆನ್ನಾಗಿ ಹಾಡ್ತೀಯಪ್ಪ, ನೀನು ನಾಟಕನೂ ಚೆನ್ನಾಗಿ ಮಾಡಿಸ್ತೀಯ, ನೀನು ಯುವಜನ ಮೇಳಕ್ಕೆ ಹೋಗು ಅಂತ ಹೇಳ್ಬಿಟ್ಟು ನಮ್ಮನ್ನ ಉತ್ತೇಜಿಸಿ ಮಾನ್ಯ ವೀರಭದ್ರಪ್ಪನವರು ಯುವಜನ ಮೇಳಕ್ಕೆ ಕಳಿಸ್ಕೊಡ್ತಾ ಇದ್ರು. ನಾನು ಬೆಂಗಳೂರೆಲ್ಲ ಹೋಗ್ಬಿಟ್ಟು ಯುವಜನ ಮೇಳಕ್ಕೆ ಭಾಗವಹಿಸ್ತಾ ಇದ್ದೆ, ಹಾಡ್ತಾ ಇದ್ದೆ, ನಾಟಕನ ಅಭಿನಯಿಸ್ತಿದ್ದೆ, ಅಲ್ಲಿಗೂ ಪ್ರಶಸ್ತಿಯನ್ನು ತಗೊಂಡ್ ಬರ್ತಿದ್ದೆ. ಅದೇ ಒಂದು ಒಂದು ಕ್ಯೂರಿಯಾಸಿಟಿ ಮೇಲೇನೆ ಇವತ್ತಿನವರೆಗೂ ನಾನು ಹಾಡ್ತಾನೆ ಇದ್ದೀನಿ. ಫೇಸ್ಬುಕ್ಕಲ್ಲಿ ನಾನು ಎಷ್ಟು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಹಾಡುಗಳನ್ನು ಹಾಡಿ ಆ, ನಾನು ಹಾಡ್ಬಿಟ್ಟು ಎಲ್ಲ ಜನರ ಮೆಚ್ಚುಗೆಯನ್ನು ಪಡ್ಕೊಂಡಿದ್ದೀನಿ.
ತುಂಬಾ ಸಂತೋಷ. ಹಾಗೇನೆ ಆ ಹಾಡು ಅನ್ನೋದು ಅಥವಾ ಕಲಾವಿದ ಅಥವಾ ಕಲೆ ಅನ್ನೋಂಥದ್ದು ಯಾರಾದ್ರೂ ಒಬ್ರದೇ ಸೊತ್ತಾಗ ಅಂತ ಚಾನ್ಸಸ್ ಇದೆಯಾ, ಅಥವಾ ವಂಶ ಪಾರಂಪರೆಯಾಗಿ ಬರೋಂಥ ಚಾನ್ಸ್ ಇದೆಯಾ? ನಿಮಗೆ ಗೊತ್ತಿರ ಅಂತ ಹೇಳ್ತೀರಾ?
ಇಲ್ಲ, ಬಹಳ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ಕಲೆ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ, ಅದು ಸಾಧನೆಯಿಂದ ಬರತಕ್ಕಂಥದ್ದು. ಹಾಗೂ ಅದು ಒಂದು ವಂಶ ಪಾರಂಪರಿಕ ಅಂತ ಹೇಳಿದ್ರಲ್ಲ, ಅದು ಸತ್ಯವಾದ ಮಾತು. ಅದು ನಮ್ಮ ಮಾವನವರಿಂದ ಬಂದಂಥದ್ದು. ನಮ್ಮ ಮಾವನವರು ವೀರ ಎಚ್ಚಮನಾಯಕ ಅಂತ ಹೇಳ್ಬಿಟ್ಟು ಒಂದು ನಾಟಕ ಆಡ್ತಾ ಇದ್ರು. ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದ್ಬಿಟ್ಟು ನಾಟಕ ನೋಡ್ತಾ ಇದ್ರು, ಅಷ್ಟೇ ಚೆನ್ನಾಗಿ ಹಾಡ್ತಾ ಇದ್ರು. ಅವ್ರ ಕಡೆಯಿಂದ ಬಂದಂತ ಒಂದು ಬಳುವಳಿ ನನಗಿದು. ನಮ್ಮ ಮಾವನವರಾದಂಥ ನೀಲಕಂಠಪ್ಪನವರು, ನಮ್ಮ ತಾಯಿಯ ಅಣ್ಣನವರು.
ಹೌದು ವೀಕ್ಷಕರೇ, ಇದು ಹೇಗೆ ನನಗೆ ಚೆನ್ನಾಗಿ ಗೊತ್ತಿದ್ ಗೊತ್ತಿತ್ತು ಅಂತಂದ್ರೆ, ನಮ್ಮದೇ ಒಂದು ನಾಟಕ ಸಾಮಾನು ಇತ್ತು ಮತ್ತು ಬಯಲಾಟ ಸಾಮಾನು ಇತ್ತು. ನಾವೊಬ್ಬರು ಲಿಂಗಪ್ಪ ಅಂತಂದು ನಮ್ಮ ನಾಟಕ ಸಾಮಾನ್ಯ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಆವಾಗಿನ ಕಾಲಕ್ಕೆ ಇಮಾನ್ ಖಾನ್ ಇಮಾನ್ ಖಾನ್ ಸಾಬ್ ಅಂತ ಒಬ್ಬರದು, ನಮ್ಮದೊಂದು. ಆ ನಾಟಕ ಸಾಮಾನ ಸಾಮಾನ್ಯ ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾಟಕ ಆಡಿಸೋದ್ರಿಂದ ನಾವು ಸಮೇತ ಹೋಗಿ ಲೈಟಿಂಗ್ ಅದು ಇದರಲ್ಲಿ ಭಾಗವಹಿಸ್ತಿದ್ದೆ. ನಾನು ಮೈಕ್ ಸೆಟ್ ಹಾಕೋದು ಅದನ್ನೆಲ್ಲ ನೋಡ್ಕೊತಾ ಇದ್ದೆ. ನಮಗೆ ಕಲೆ ಅಥವಾ ಹಾಡು ಹೇಳೋದು ಅಥವಾ ರಂಗಭೂಮಿಗೆ ಬಂದು ನಾವು ನಿಂತ್ಕೊಳ್ಳೋ ಅಂತ ಸಾಮರ್ಥ್ಯ ಶಕ್ತಿ ಇದ್ದಿಲ್ಲ. ನಮ್ಮ ಅಣ್ಣವರು ಅದ್ರ ಬಗ್ಗೆ ವ್ಯಾಪಕವಾಗಿ ಬಹಳ ಚೆನ್ನಾಗಿ ನಾಟಕಗಳು ಅವೆಲ್ಲ ಆಡಿದ್ರು.
P L Thippeswamy.
ಹಾಂ, ಪಿ ಎಲ್ ತಿಪ್ಪೇಸ್ವಾಮಿ ಅವರು.
ಹೌದು ಹೌದು.
ಆದ್ರೆ ಇವರು ಬಸವರಾಜು ಮತ್ತೆ ಇವರ ಕೆಲವು ಜನ ಮತ್ತೆ ನಮ್ಮ ಸುರೇಶ್ ಅವರ ಅಪ್ಪಾಜಿಯವರು ಅವರು ಆಡಿದಂಥ ನಾಟಕ ಎಚ್ ಎಂ ನಾಯಕ ನಾಟಕ ಆಡ್ತಾ ಇದ್ರೆ ಅದು ಏನು ಸುತ್ತಮುತ್ತ ಹಳ್ಳಿಗಳೆಲ್ಲರೂ ಬಂದ್ಬಿಟ್ಟು ಜನ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ರು. ಆ ಕತ್ತಿ ಒರೆಸಿ ಆಡಿದ್ರೆ ಕತ್ತಿ ಇಟ್ಕೊಂಡು ಬದ್ ಒರಿಜಿನಲ್ ಕತ್ತಿಗಳು ಇಟ್ಕೊಂಡು ಅವರು ಹೋರಾಟ ಮಾಡ್ತಾ ಇದ್ರು. ಅದು ನೋಡಿ ಕ್ಯೂರಿಯಾಸಿಟಿಯಿಂದ ಹಾಗೆ ಜನ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ರು. ಅಷ್ಟು ಒಂದು ವೈಭವೋಪೇತವಾಗಿ ನಮ್ಮ ಊರಿನಲ್ಲಿ ನಾಟಕ ಆಡ್ತಿದ್ರು. ಸುತ್ತಮುತ್ತ ಓಬನಹಳ್ಳಿ, ಕೊಂಡಹಳ್ಳಿ, ಕೋನ್ಸಾಗರ, ಮೊಳಕಾಲ್ಮೂರು ಸುತ್ತಮುತ್ತ ಹಳ್ಳಿಯರೆಲ್ಲ ಬಂದು ನಾಟಕ ನೋಡ್ತಾ ಇದ್ರು. ಅಂತ ಒಂದು ವೈಭವೋಪೇತವಾದಂತಹ ಅದು ಮುಖ್ಯವಾಗಿ ನಮ್ಮ ಊರಿನ ಬಸವಣ್ಣ ದೇವಸ್ಥಾನ ಅಥವಾ ಬಸವಣ್ಣ ಕಾರ್ತಿಕೋತ್ಸವದಲ್ಲಿ ಒಂಬತ್ತು ಒಂದು ಬಾರಿ ಆದರೆ ನಾಲ್ಕು ಅಥವಾ ಐದು ನಾಟಕಗಳು, ಒಂದು ಐದು ಬಯಲ್ನಾಟಕಗಳು ಕಂಟಿನ್ಯೂ ಆಗುವು ಜನ ಬಿಡದೆ ಅದನ್ನ ನೋಡಿದ್ರು ಅನ್ನೋದೇ ಒಂದು ಹ್ಮ್ ಹ್ಮ್ ಕಲೆ ತವರು.
ಕಾರ್ತಿಕೋತ್ಸವ. ಹೌದು. ಅದು ವಿಜಯ್, ಬಿ ಜಿ ಕೆರೆ ಅಂದ್ರೆ ಕಲೆಯ ತವರೂರು, ಕಲೆಯ ತವರೂರು ಅಂತ.
ಹ್ಮ್ ಅದು ಮೈನ್. ಹ್ಮ್
ಆ ಈ ನಮ್ಮ ಬಿ ಜಿ ಕೆರೆಯವರು ನಾಟಕ ಆಡ್ತಾರೆ ಅಂತಂದ್ರೆ ಸಾಕು, ಸುತ್ತಮುತ್ತ ಹಳ್ಳಿಯವ್ರ ಗಾಡಿ ಕಟ್ಕೊಂಡು ಬಂದ್ಬಿಟ್ಟು ಬಹಳ ಉತ್ಸಾಹದಿಂದ ಸಂತೋಷದಿಂದ ನಾಟಕವನ್ನು ನೋಡೋಂಥ ಒಂದು ವೈಭವದ ಒಂದು ಕಾಲ ಇತ್ತು.
ಆಡ್ತಾ ಕಟ್ಕೊಂಡು ಬರ್ತಾ ಇದ್ರು ಬರ್ತಾ ಇದ್ರು
ತಾವು ಹೇಳಿದಾಗೆ ಬಿ ಜಿ ಕೆರೆ ಅಂದ್ರೆ ಕಲೆಯ ತವರೂರು ಅಂತ ಹೇಳ್ಬಿಟ್ಟು.
ಅದು. ಹ್ಮ್ ಆನಂತರ ಇನ್ನೊಂದು ಸ್ಪೆಷಲ್ ಏನಂದ್ರೆ ನಮ್ಮ ಬಿ ಜಿ ಕೆರೆನಲ್ಲಿ ಆ ಜನಗಳು ನಿಮಗೆ ಗೊತ್ತಿರಬೇಕು, ವಾಲಿಬಾಲ್ ಅಂದ್ರೆ ಭಾರಿ ಅದ್ಭುತವಾಗಿ ವಾಲಿಬಾಲ್ ಆಡೋರು.
ಹೌದು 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 ಹೌದು
ಅವರು ವಾಲಿಬಾಲ್ ಆಡ್ತಾ ಇದ್ದಾರೆ ಅಂತಂದ್ರೆ ಅದನ್ನು ಕ್ಯೂರಿಯಾಸಿಟಿಯಿಂದ ಸುತ್ತಮುತ್ತ ಹಳ್ಳಿಯರು ನೋಡೋದು.
ಹೌದು ಹೌದು ಹೌದು.
ಕಬಡ್ಡಿ ಹಾಗೇನೆ ಆಡ್ತಾ ಇದ್ರು.
ಕಬಡ್ಡಿ ಆಡ್ತಾ ಇದ್ರು.
ಆದ್ರೆ ಕ್ರಿಕೆಟ್ ಮಾತ್ರ ಬರ್ತಿದ್ದಿಲ್ಲ, ಕೊಂಡೆಳ್ಳರೆ ನಮ್ಮ ಮೇಲೆ ಜಾಸ್ತಿ ಗೆಲ್ತಾ ಇದ್ರು ಅನ್ನೋಂಥದ್ದು ಪ್ರಮುಖ ಅಲ್ಲ ಬಸವರಾಜ್?
ಹೌದು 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 ಹೌದು.
ಇಂಥ ಒಂದು ಮೆಲ್ಕಾಕ ಅಂತ ವಿಚಾರಗಳು ತುಂಬಾ ಇದಾವೆ. ಆದರೂ ಸಹ ನನ್ನ ಒಂದು ಇನ್ನ ಕ್ಯೂರಿಯಾಸಿಟಿಗೆ ನೀವು ಹಾಡುಗಳು ಆಡ್ತಾ ಇದ್ರಲ್ಲ, ಯಾವಾದ್ರೂ ಒಂದು ಭಾವಗೀತೆನ ಇಲ್ಲಿ ಒಂದು ಸ್ವಲ್ಪ ಹೇಳ್ಬೋದಲ್ವಾ?
ಆ ಬರ್ತದೆ. ಭಾವಗೀತೆನ ಹೇಳ್ಬೋದು, ದೇಶಭಕ್ತಿ ಗೀತೆ ಹೇಳ್ಬೋದು, ಸಾಕಷ್ಟು ಗೀತೆಗಳು ನನಗೆ ಬರುತ್ತವೆ.
ಹ್ಮ್
ಅದರಲ್ಲಿ ಒಂದು ಹಂಪೆ, ಹಾಳಾದ ಹಂಪೆದ ಒಂದು ಕನ್ನಡ ಗೀತೆಯನ್ನು ನಾನು ಹಾಡಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಓಕೆ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಹಕ್ಕ ಬುಕ್ಕರು ಆಳಿದರಿಲ್ಲಿ ಹರುಷದ ಹೊಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು, ವಿಜಯನಗರ ಸ್ಥಾಪನೆ ಮಾಡಿದರು ಕರ್ನಾಟಕದ ಇತಿಹಾಸದಲ್ಲಿ.
ತುಂಬಾ ಧನ್ಯವಾದ. ಭಾರಿ ಸುಮಧುರವಾದ ಸುಶ್ರಾವ್ಯವಾಗಿ ಹಾಡಿದಿರಿ, ಭಾರಿ ಸಂತೋಷ ಆಯ್ತು.
Thank you, thank you, thank you very much.
ನಿಮ್ಮಂತ ಕಲಾವಿದರು ನಮ್ಮೂರಿನಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ನೆನೆಸ್ಕೊಳ್ಳೋದು ಇವತ್ತು ನಮ್ಮದೊಂದು ಸೌಭಾಗ್ಯ. ವೀರಭದ್ರಾಚಾರಿ ಅಂತಿದ್ದ, ಆತ ತುಂಬಾ ಚೆನ್ನಾಗಿದೆ. ರಮೇಶ್ ಆತನ ತಮ್ಮ, ಆತ ತುಂಬಾ ಚೆನ್ನಾಗಿ, ರಮೇಶ Satyanarayanachari.
Satyanarayanachari, Satyanachari,
ಹಾಗೆ ಊರಲ್ಲಿ ಸಮೇತ ಬಹಳ ಜನ ನಾಟಕ ಆಡ್ತಿದ್ರು, ನಾಟಕ ಪ್ರಿಯರು ನಮ್ಮೂರಲ್ಲಿ ತುಂಬಾ ಚೆನ್ನಾಗಿ ನಾಟಕ ಬಹಳ ಚೆನ್ನಾಗಿ ಆಡೋರು. ಆ ಪಂಕಜ ಅನ್ನೋಂಥದ್ದು ಆ ನಾಟಕ ನಿಮಗೆ ನೆನಪಿರ್ಬೋದೇನು, ಪಂಕಜ ಅನ್ನೋಂಥ ಒಂದು ನಾಟಕ.
Pankaja Pankaja ಹಾ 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 ಹಾ
ಆಮೇಲೆ ನವಿಲೂರ ಚೆಲುವೆ, ನಮ್ಮೂರ ಚೆಲುವೆ ಅನ್ನಂತ ಆ ದೀಪ ಅಂತ, ನಮ್ಮೂರ ಚೆಲುವೆ, ನಮ್ಮೂರ ಚೆಲುವೆ ಅಂತಾನೆ ಮಾಡಿದ್ರು.
ದೀಪ ದೀಪ ಅಂತ ಮಾಡಿದ್ರು ಅದನ್ನ. ಹೌದು, ನಿಮ್ಮಣ್ಣವ್ರು ಅದಕ್ಕೆ ಡೈರೆಕ್ಷನ್.
ಹಾ ಹಾ ಡೈರೆಕ್ಷನ್ ವಿತ್ ಕತೆ ಬರ್ದಿರೋರು.
ಹೌದು ಹೌದು ಹೌದು
ಆ ಫ್ಲಮಿನ್ ದಾಸ್ ಅನ್ನೋ ಚಿತ್ರದುರ್ಗದ ಸಾಹಿತಿಗಳು ಅದನ್ನ ಕತೆ ಬರ್ದಿದ್ದು.
ಹ್ಮ್ ಹೌದು
ಅದು ತುಂಬಾ ಚೆನ್ನಾಗಿ ಓಡಿಸಿದ್ರು, ಬಹಳ ಚೆನ್ನಾಗಿ ಆಡ್ತಾ ಇದ್ರು ನಾಟಕಗಳನ್ನ. ಆ ಇಮಾನ್ ಖಾನ್ ಸಾಹೇಬ್ರದ್ದು ಇರ್ಬೋದು, ನಮ್ಮ ನಮ್ಮ ಅಪ್ಪಾಜಿ ಅವ್ರದ್ದು ನಾಟಕ ಸಮಯ ಏನೋ ಒಂದ್ ರೀತಿ ಆಹ್ಲಾದಕರ, ನಮ್ಮದೇ ಏನೋ ಅನ್ನಂಗೆ. ಲಾಸ್ ಆದ್ರು ನಮ್ಮ ಅಪ್ಪಾಜಿ ಆದ್ರೆ ಐದು ಎಕರೆ ಜಮೀನೇ ಆ ನಾಟಕ ಆಡಿಸ್ಬಿಟ್ಟು ಮಾರ್ಬಿಟ್ಟಿದ್ರು.
ಹೌದು.
ಆ ಅಷ್ಟು ಒಂದು ಕ್ರೇಜ್ ಇಟ್ಕೊಂಡು ಇದ್ ಮಾಡ್ತಾ ಇದ್ರು. ಹಾಗೇನೆ ನಮ್ಮೂರ್ನಲ್ಲಿ ಇನ್ನೊಂದು ನಿಮಗೆ ನೆನಪಿರ್ಬೋದು, ಮೊನ್ನೆ ಒಂದು ಸನ್ಮಾನ ಮಾಡಿದ್ರು. ಮತ್ತೆ ಆ ನಮ್ಮ ಆ ಗಗನ ಅನ್ನೋ ಅಂತ ಹುಡುಗಿ ಹ್ಮ್ ಆ ಮಹಾನಟಿ ಅನ್ನೋ ಅಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಆ ಗಗನ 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 ಡಿ ಎಂತದು ಮಹಾನಟಿ, ಮಹಾನಟಿಗೆ ಆಯ್ಕೆಯಾಗಿ ಅಲ್ಲಿ ರನ್ನರ್ ಅಪ್ ಆದ್ಲು.
ಆ ಡಿ ಕೆ ಡಿನಲ್ಲಿ ಈಗ ಸೆಲೆಕ್ಷನ್ ಆಗಿ ನಮ್ಮ ಊರಿನ ಮತ್ತು ಚಿತ್ರದುರ್ಗದ ಬಗ್ಗೆ ಆ ಆ ನಮ್ಮೂರಿನ ಕಾಲಕುಸುಮ, chitradurga ನಮ್ಮ ಸ್ವರ್ಗ ಅನ್ನೋ ಅಂತ ಒಂದು ಇದರಲ್ಲಿ ಭಾಗವಹಿಸ್ತಿದ್ದಾಳೆ.
ಮತ್ತೆ ಡಿ ಕೆ ಡಿಗೆ ಈಗ ಹೌದೌದು ಹೌದೌದೌದು ನಮ್ಮೂರಿನ ಕಲಾ ಕುಸುಮ, ಕಲಾ ಕುಸುಮ ಗ ಹಾ ಹಾ ಹೌದೌದು
ಅದು ಎಂತ ಯಾಕೆ ಬಂತು ಅದು, ಆ ನೆಲನೇ ಅಂತದು ಕಲಾವಿದರ ವಂಶನೋ ಅದು ಏನಂತಂದು ಅವರು.
ಹೌದೌದು ಹೇಳಿದ ಹಾಗೆ ಹೇಳ್ದಾಗೆ ಬಿ ಜಿ ಕೆರೆ ಅಂದ್ರೆ ಕಲೆಯ ತವರೂರು, ಕಲೆಯ ತವರೂರು.
ಹ್ಮ್
ಒಳ್ಳೊಳ್ಳೆ ಕಲಾಭಿಮಾನಿಗಳಿದ್ದಾರೆ, ನಟರು ಇದ್ದಾರೆ, ಮತ್ತೆ ಡ್ರಾಮಾ ಸೀನಿಯರ್ಸ್ ಇದಾರಲ್ಲ, ಎಂತ ಅದ್ಭುತವಾದಂತ ಒಂದು ಸೀ ಸೀನ್ಸ್ಗಳೆಲ್ಲ ಇದಾವೆ.
ಹ್ಮ್ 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 ಎಂತ ಅದ್ಭುತ. ಹ್ಮ್
ಅದ್ರೆಲ್ಲರ ಮಿಳಿತವೇ ಒಂದು ಏನೋ ಹಬ್ಬ ಅದು.
ಹಬ್ಬ.
<laughs> ಅದು ನಾನು ನಾನು ಇಷ್ಟು ನಾನು ಸುಮಾರು ಹಾಡುಗಳು ಹಾಡ್ತೀನಲ್ಲ, ಆ ಹಾಡುಗಳಿಗೆಲ್ಲ ಸ್ಫೂರ್ತಿ ಅಂದ್ರೆ ನಮ್ಮ ಇಲಾಖೆಯವರು, ಹೈಯರ್ ಅಧಿಕಾರಿಗಳು, ಮೇಲಿನ ಅಧಿಕಾರಿಗಳು ಸತ ನನಗೆ ನನಗೆ ಸಹಕಾರ ಕೊಟ್ಟರು.
ಹ್ಮ್ ಇರ್ಬೋದು. ಹ್ಮ್ ಇಲ್ಲ ಇರುತ್ತೆ
ಆ ಹೇಳ್ತಾ ಇದ್ರು, ಎಲ್ಲಿ ಬಸವರಾಜ್ ಎಲ್ಲಿದ್ದಾನೆ ಅಂದ್ರೆ ಆಡಕ್ ಹೋಗಿದ್ದಾನೆ ಬಿಡಪ್ಪ ಅವನು, ಆಡ್ಲಿ ಚೆನ್ನಾಗ್ ಆಡ್ಲಿ ಅಂತ ಹೇಳ್ಬಿಟ್ಟು ಸಹಕಾರ ಕೊಡ್ತಾ ಇದ್ರು. ನಮ್ಮ ಮೇಲ ಇಲ್ಲ ಪೊಲೀಸ್ ಇಲಾಖೆಯಿಂದಲೂ ಸಹ ಬಹಳಷ್ಟು ನನಗೆ ಸಹಕಾರ ಪ್ರೇರಣೆ ಸಿಕ್ಕಿತ್ತು.
ಹೌದು, ಸಂತೋಷ
ತುಂಬಾ ಖುಷಿ ಆಗುತ್ತದೆ.
ಸಂತೋಷ. ಹಾಗೇನೆ ವೀಕ್ಷಕರೇ, ನಾವು ಇನ್ನೂ ಒಂದು ನೆನೆಸ್ಕೋಬೇಕು ಅಂದ್ರೆ ನಮ್ಮೂರಲ್ಲಿ ಸಿನಿಮಾ ಟಾಕೀಸ್ ಇದ್ದಿಲ್ಲ. ಏನು ಹೋದ್ರು ನಾವು ಕೊಂಡಳ್ಳಿಗೆ ಹೋಗ್ತಿದ್ವಿ, ಅಲ್ಲಿ ಐದು ಕಿಲೋಮೀಟರ್ ದೂರ. ನಮ್ಮೂರರು ಸಾಮಾನ್ಯವಾಗಿ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಹೆಚ್ಚಾಗಿ ಕುಲ್ಮಿ ಕೆಲಸ ಮಾಡ್ಕೊಂಡೆ ಜೀವನ ಮಾಡ್ಬೇಕಾಯ್ತು. ತುಂಬಾ ಕಠಿಣವಾದ ಕೆಲಸ ಅದು. ಅಂತ ಇಂಥ ಸಾಮಾನ್ಯ ಜನರಿಗೆ ಆ ಕೆಲಸ ಮಾಡೋಕ್ಕಾಗಲ್ಲ. ಲಾಲ್ ಹೊಡಿಬೇಕು, ಆ ಇಷ್ಟೇ ತಿಂದು ಲಾಲ್ ಹೊಡೆದ್ರೆ ಇಷ್ಟು ದುಡ್ಡು ಅಂತಂದು ಕೊಡ್ತಾ ಇದ್ರು. ಆ ದುಡ್ಡನ್ನು ತಗೊಂಡೋಗಿ ಅವರು ಮನೆಗೆ ಇಷ್ಟು ಅಷ್ಟು ಒಂದಿಷ್ಟು ಮಾಡ್ಕೊಂಡು ತಿನ್ನೋದು. ಆಗ್ಲಿಂದನೂ ನಮ್ಮ ಸರ್ಕಾರಗಳು ಅವ್ರಿಗೆ ಯಾವುದೇ ರೀತಿಯ ಕೈ ಹಿಡಿಲಿಲ್ಲ. ಇವರು ಇಂತಹ ಕುಶಲಕರ್ಮಿಗಳಲ್ಲ, ಇಷ್ಟು ಚೆನ್ನಾಗಿ ಕುಲ್ಮಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದಾರಲ್ಲ, ಯಾವ ರಾಜಕೀಯ ವ್ಯಕ್ತಿ ಇರ್ಬೋದು, ಸರ್ಕಾರ ಇರ್ಬೋದು, ಅವರಿಗೆ ಸರಿಯಾದ ಪ್ರೋತ್ಸಾಹ ಮತ್ತು ಅವ್ರಿಗೆ ಒಂದು ಜೀವನ ಕಟ್ಕೊಳ್ಳೋ ಅಂತದನ್ನ ರೂಪಿಸ್ಲಾ ಇಲ್ಲ ಏನೋ ಯಾವುದೋ ಒಂದ್ ಕಡೆ ಅಂತ ನನಗನ್ಸ್ತೈತಿ. ಅಥವಾ ಮಾಡಿದ್ರು ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಈಗಲೂ ಸಮೇತ ಸಾಕಷ್ಟು ಜನ ಕುಲ್ಮಿ ಕೆಲಸ ಮಾಡ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರ್ಕಾರಗಳು ಯಾಕೆ ಅಂತ ಕಷ್ಟ ಜೀವಿಗಳಿಗೆ ಅವರ ಪರಿಶ್ರಮಕ್ಕೆ ತಕ್ಕಂತ ಅನುಕೂಲ ಮಾಡಬಾರ್ದು ಅನ್ನೋಂಥದ್ದು ನನ್ನ ಮನಸ್ಸು ಕಾಡ್ತಾ ಇದೆ ಬಸವರಾಜ್.
ಖಂಡಿತ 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 ಖಂಡಿತ. ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಹಸಿ ಹಸಿ ಹಸಿದಾಗ, ಹೊಟ್ಟೆ ಹಸಿವಾದಾಗ ಅನ್ನ ಬೇಕಾಗುತ್ತೆ. ಇವರು ಸರ್ಕಾರನ ಇವ್ರು ಬೇಡಿಕೆ ಇಡಬೇಕು, ನಾವು ಇಷ್ಟು ಜನಸಂಖ್ಯೆ ಇದ್ದೀವಿ, ನಮ್ಮ ಉದ್ಯೋಗ ಇಷ್ಟು, ಇದರಿಂದನೇ ನಾವು ಜೀವನ ಮಾಡ್ತೀವಿ, ಇದಕ್ಕೆ ನಮ್ಗೆ ಏನಾದ್ರೂ ಸಲಹೆ ಸಹಕಾರ ಸಹಾಯ ಕೊಟ್ರೆ ಮಾತ್ರ ನಾವು ಸ್ವಲ್ಪ ನಮ್ಮ ಜೀವನ ರೂಪಿಸ್ಕೊಳ್ಳಿವಿ ಅಂತ ಇವರೊಂದು ಬೇಡಿಕೆ ಇಡಬೇಕು ಅಲ್ವಾ?
ಹ್ಮ್ ಹೌದು,
ಆ ಬೇಡಿಕೆ ಇಡೋದ್ರಲ್ಲಿ ಇವ್ರದ್ದು ಸ್ವಲ್ಪ ತಪ್ಪಿದೆ.
ಸೋಲ್ತಾ ಇದ್ದಾರೆ, ಎಲ್ಲೋ ಎಲ್ಲೋ ಸೋಲ್ತಾ ಇದ್ದಾರೆ.
ಯಾಕಂದ್ರೆ ಇವರು ಅವಿದ್ಯಾವಂತರು ಅವಿದ್ಯಾವಂತರು ಆ ಇದರಲ್ಲಿ ಸರಿಯಾಗಿ ಮುಂದಾಳತ್ವ ವಹಿಸ್ಕೊಳ್ಳೋಂಥವ್ರು ಬಹಳ ಕೊರತೆ ಇದೆ ಕೊರತೆ ಇದೆ.
ಹ್ಮ್ ಹಾ ನಾಯಕತ್ವದ ಕೊರತೆ ಮೇನ್, ಮುಖ್ಯವಾಗಿ ನಾಯಕತ್ವದ ಕೊರತೆ ಅಂತ.
ಸರ್ಕಾರವನ್ನ ಕೇಳುವಂತ ಒಂದು ಪ್ರವೃತ್ತಿ ಶಕ್ತಿ ಇವರಲ್ಲಿ ಬರಬೇಕು, ಬರ್ ಬರಬೇಕು.
ಹಾ ಪರಿ ಹ್ಮ್ ಪ್ರವೃತ್ತಿ ಬೆಳೆಸ್ಕೋಬೇಕಂತ ಒಂದು ಶಕ್ತಿ ಸಾಮರ್ಥ್ಯ.
ಖಂಡಿತ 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 ಖಂಡಿತ.
ವೆರಿ ಗುಡ್, ವೆರಿ ಗುಡ್.
ಬಹಳ ಕಷ್ಟ ಜೀವಿಗಳಿದ್ದಾರೆ ನಮ್ಮೂರಲ್ಲಿ ಬಿಜಿಕೆರೆಯಲ್ಲಿ.
ಹಾ ಹ್ಮ್ ಹ್ಮ್ ಆ ಬೆಂಕಿ ಜೊತೆ ಸರಸಾಡ್ತಾರೆ.
ಅದೇನೋ ಬೆಂಕಿ ಜೊ ಬೆಂಕಿ ಜೊತೆ ಸರಸ, ಬೆಂಕಿ ಜೊತೆ ಸರಸ, ಹಾಗೆ ಬಹಳ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ.
ಹಾ
ಆ ಕಷ್ಟಪಟ್ಟಂತ ಜೀವಿಗಳಿಗೆ ಸಹ ಸರ್ಕಾರದ ಸವಲತ್ತುಗಳು ಸವಲತ್ತುಗಳು ಸಹಾಯ ಸಹಕಾರ ಇಲ್ಲ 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 ಇಲ್ಲ.
ಸರಿಯಾದ ಒಂದು ಇದು ಸಿಗ್ತಾರೆ. ಹ್ಮ್ ಅಂತ ಸುಖ ಇಲ್ಲ ಅವರಲ್ಲಿ.
ಮುಗ್ಧ ಜೀವಿಗಳು ಮುಗ್ಧ ಜೀವಿಗಳು.
ಹ್ಮ್ ಹ್ಮ್
ಅಯ್ಯೋ, ಅವರಲ್ಲಿ ಕಲೆ ಅಡಗಿದೆ ಅಂತಂದ್ರೆ ಒಂದೊಂದು ಮುತ್ತು, ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಮುತ್ತು.
ಹ್ಮ್ ಹ್ಮ್ ಒಬ್ಬೊಬ್ರು ಒಂದೊಂದು.
ಅಂಥ ಕಲಾವಿದರು ನಮ್ಮ ಬಿ ಜಿ ಕೆರೆಯಲ್ಲಿದ್ದಾರೆ.
ಹ್ಮ್
ಬಹಳ ಖುಷಿ ಆಗುತ್ತೆ.
ಹ್ಮ್
ನಾನು ಸಾಮಾನ್ಯವಾಗಿ ನಲವತ್ತೆರಡು ವರ್ಷ ಗಣಪತಿ ನಡೀತಾ ಇದೆ ಈಗ.
ಹ್ಮ್ ಹ್ಮ್
ಅದನ್ನ ಪ್ರಾರಂಭ ಮಾಡಿದವರು ನಿಮ್ಮ ಅಪ್ಪಾಜಿಯವರು ಮತ್ತೆ ಶ್ರೀಕಂಠ ದೊಡ್ಡಪ್ಪನವರು.
ಹ್ಮ್ ಹ್ಮ್ ಹೌದು,
ಅದಾದ ನಂತರ ನಾವು ಕಂಟಿನ್ಯೂ ಮಾಡಿದ್ವಿ ಕಂಟಿನ್ಯೂ ಮಾಡಿದ್ವಿ.
ಕಂಟಿನ್ಯೂ ಮಾಡ್ಕೊಂಡು
ಈಗ ಈಗಿನ ಹುಡುಗರು ಅದನ್ನ ಮಾಡ್ತಾರೆ.
ಮಾಡ್ತಾ ಇದ್ದಾರೆ. ಸಂತೋಷ ಭಾರಿ ಸ ಹ್ಮ್ ಮಾಡ್ಕೊಂತ ಅದು ಬಿಜಿಕೆರೆನಲ್ಲಿ ಅದು ಒಂದು ಹೆಗ್ಗಳಿಕೆ.
ಸುದೀರ್ಘವಾಗಿ ನಲವತ್ತೆರಡು ವರ್ಷಗಳ ಕಾಲ ಒಂದು ಗಣಪತಿ ನಡ್ಕೊಂಡ್ ಬಂದಿದೆ ಅಂತಂದ್ರೆ ಬಹಳ ಬಿಜಿಕೆರೆಯಲ್ಲಿ ಬಹಳ ಹೆಗ್ಗಳಿಕೆ ಮತ್ತು ಸಂತೋಷ ಆಗುತ್ತೆ. ಖಂಡಿತ ಖಂಡಿತ ಖುಷಿ ಪಡಂತ ವಿಷಯ, ಖುಷಿ ಪಡಂತ ವಿಷಯ.
ಆನಂತರ ನನಗೆ ಇನ್ನೊಂದು ಸಂತೋಷದ ವಿಷಯ ಏನಂತಂದ್ರೆ, ನಮ್ಮೂರಲ್ಲಿ ಆ ಕೈ ಅವರು ಕಮ್ಮಾರಿಕೆ ಅಥವಾ ಕುಲ್ಮೆ ಕೆಲಸ ಮಾಡಿ ಆ ಕೈಗಳು ನೋಡಿಬಿಟ್ರೆ ಎಂಥವ್ರು ವ್ಯಕ್ತಿಯಲ್ಲೂ ಸಮೇತ ಕಣ್ಣೀರು ಬಂದ್ಬಿಡೋದು. ಆದ್ರೆ ಅವ್ರಿಗೆ ಯಾವುದೇ ರೀತಿಯ ಪರಿಪಾಠ ಇದ್ದಿಲ್ಲ. ಇಂತಹ ಕಲಾಕುಸುಮಗಳು ಕೊಂಡ್ಲೆಳ್ಳಿನಲ್ಲಿ ಸಿನಿಮಾ ಟ್ಯಾಕ್ಸಿ ಇದ್ದವಾಗ ನಮ್ಮೂರಾಗ ಇದ್ದಿಲ್ಲ.
ಹೌದು,
ಕೊಂಡ್ಲೆಳ್ಳಿಗೆ ಮಾನ್ ಮ್ಯಾಟ್ನಿಗೆನಲ್ಲ, ಮ್ಯಾಟ್ನಿಗೆ ಇರಬೇಕು, ಮ್ಯಾಟ್ನಿಗೆ ಜಾಸ್ತಿ ಹೋಗ್ತಿದ್ದಿದ್ದು. ಮೊನ್ನೆ ಯಾರು ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಬಸವರೆಡ್ಡಿ ಅವರು ಹೇಳ್ತಾ ಇದ್ರು, ಕೊಂಡ್ಲೆಳ್ಳಿಗೆ ಫಸ್ಟ್ನೇ ದಿನ ಹಾಕಿದರೆ ಅಂದ್ರೆ ಮ್ಯಾಟ್ನಿ ಎಲ್ಲ ಫುಲ್ ಬಿಜಿಕೆರೆರಪ್ಪ, ಆ ಬಿಜಿಕೆರೆರಪ್ಪ, ಇನ್ಯಾರು ಬರೋದಿಲ್ಲಪ್ಪ, ಬಿಜಿಕೆರೆ ಫುಲ್ ಆಗ್ಬಿಟ್ಟಿದೆ, ಯಾರು ಬರಬೇಡಿ ಅನ್ನೋ ಅಂತ ಮಾತನ್ನ ಆಡ್ತಾ ಇದ್ರು ಅಂತ ಬಸವರೆಡ್ಡಿ ಶ್ರೀಯುತ ಬಸವರೆಡ್ಡಿ ಅವರು ಹೇಳಿದ್ರು ನಿಮಗೆ ಈ ಮಾತು.
ಬಿ ಜಿ ಕೆರೆಯವರು ಇರ್ಬೇಕು. ಹಾ, ಖಂಡಿತ ಖಂಡಿತ ಖಂಡಿತ. ಅಷ್ಟೇ ಯಾಕೆ ವಿಜಯ್, ನಾ ನಾನು ನೀನೇ ಹೋಗ್ತಾ ಇದ್ವಲ್ಲ ಅಲ್ಲಿ ಅಲ್ಲಿ ಬಾಡಿಗೆ ಸೈಕಲ್ ತಗೊಂಡು ಬಾಡಿಗೆ ಸೈಕಲ್ ತಗೊಂಡು ಮೊದಲನೇ ದಿನ ಮೊದಲನೇ ಶೋನ ನಾವು ನಾವು ನೋಡ್ಬೇಕು ನೋಡ್ಬೇಕು.
ಹಾ ಹಾ ಎಷ್ಟೋ ಸರಿ. ಹಾ ಬಾಡಿ ಸೈಕಲ್ ತಗೊಂಡು ಫಸ್ಟ್ ಹೋಗ್ಬೇಕು.
ಬಹಳ ಅದ್ಭುತವಾದಂತ ಕ್ಷಣಗಳು ಅವು, ಆಗಿನ ದಿನಗಳು. ಬಹಳ ಖುಷಿ ಆಗುತ್ತೆ ನೆನೆಸ್ಕೊಂಡ್ರೆ ಅಲ್ವಾ?
ಹಾ ಆ ನಂತರ ಅಷ್ಟು ಕಷ್ಟಪಟ್ಟು ಕ ಕೊಲ್ಮೆ ಕೆಲಸ ಮಾಡಿದಂತ ವ್ಯಕ್ತಿಗಳು ಮಧ್ಯಾಹ್ನದಷ್ಟೊತ್ತಿಗೆ ಅವ್ರು ಬಸವರೆಡ್ಡಿ ಅವ್ರು ಹೇಳ್ತಿದ್ರು, ಏನ್ ಸಾರ್ ನಿಮ್ಮೂರವರು ಮಧ್ಯಾಹ್ನದಷ್ಟೊತ್ತಿಗೆ ಎಷ್ಟು ಲಕ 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 ಫಿಲ್ಮ್ ಬಂದಂಗ್ ಬರೋರಲ್ಲ ಸರ್, ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತಾ ಇದ್ದಲ್ಲ, ನೋಡಿದ್ರೆ ನಮಗೆ ಸಂತೋಷ ಆಗೋದು.
ಒಳ್ಳೆ ಫಿಲಮ್ ಆಕ್ಟರ್ಸ್ ತರ, ಫಿಲಮ್ ಆಕ್ಟರ್ಸ್ ತರ ಡ್ರೆಸ್ ಮಾಡ್ಕೊಂಡ್ಬಿಟ್ಟು.
ಬಿಜಿಕೆರೆ ತಪ್ಪ ಬಿಜಿಕೆರೆ ಹುಡುಗರು ಬಂದ್ರು ಅನ್ನೋ ಅಂಥದ್ದು. ಏನೋ ಒಂದ್ ರೀತಿ ಕಲಾ ದೇವಿ, ಕಲಾ ಸರಸ್ವತಿ ನಮ್ಮೂರಲ್ಲಿ ನೆಲೆ ನಿಂತಿದ್ದಾಳೆ ಅನ್ಸುತ್ತೆ.
ಹ್ಮ್
ಆನಂತರ ಆ ಕಾಳಮ್ಮ ದೇವಿಯನ್ನ ಹೆಚ್ಚಾಗಿ ಇವರು ಆರಾಧನೆ ಮಾಡ್ತಾರೆ. ಆ ಕಾಳಮ್ಮ ದೇವಿಯು ಈ ಎಲ್ಲ ಜನ ಹಾ ಹ್ಮ್ ಹ್ಮ್
ಹಾ ಇದು ಇದು ಸತ್ಯವಾದ ಮಾತು. ನಮ್ಮ ಕುಲದೇವತೆ ಕಾಳಮ್ಮ ದೇವಿ. ಕಾಳಮ್ಮನ್ನ ಬಹಳ ಭಕ್ತಿಯಿಂದ ಆ, ವಿಧಿ ವಿಧಾನಗಳೊಂದಿಗೆ ಆಚರಣೆ ಮಾಡ್ತಾರೆ.
ಆರಾಧಿಸ್ತಾರೆ. ಹ್ಮ್ ಈಗ ಹೊಸದಾಗಿ ಕಾಳಮ್ಮ ದೇವಸ್ಥಾನ ಪ್ರಾರಂಭ ಮಾಡಿದರೆ ಅದಕ್ಕೆಲ್ಲ ಕಾರಣಕರ್ತರು ಹೆಚ್ಚಾಗಿ ನನಗೆ ತಿಳಿದ ಮಟ್ಟಿಗೆ ಸುರೇಶ್ ಅವ್ರ ಜೊತೆಗಿನ್ನ ಆತ್ಮೀಯರು ಎಲ್ಲ ಇರ್ಬೋದು.
ಹೌದೌದು ಹೌದೌದು. Suresh sir, K H sir.
ಅವರೆಲ್ಲರಿಗೂ ನಾವು ಮತ್ತೊಮ್ಮೆ ಮಗದೊಮ್ಮೆ ನಾನು ಮತ್ತೆ ನಮ್ಮ ಸ್ನೇಹಿತರಾದ ಟಿ ಕೆ ಬಸವರಾಜ್ ಅವರು ಆ ಬಿಜಿಕೆರೆ ಮತ್ತು ಕಾಳಮ್ಮ ದೇವಸ್ಥಾನದ ಮತ್ತು ಆ ಜನಾಂಗವನ್ನ ಆದಷ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿಗೊಳಿಸ್ಲಿ ಅಂತ ನಾನು ಪದೇ ಪದೇ ಕೇಳ್ತಾ, ನಮ್ಮ ಶ್ರೀಯುತ ಬಸವರಾಜ್ ಹಾಡುಗಾರರು ಮತ್ತು ಹವ್ಯಾಸದಲ್ಲಿ ಮತ್ತು ವೃತ್ತಿಯಲ್ಲಿ ಆರಕ್ಷರಾಗಿ ನಿವೃತ್ತರಾಗಿದ್ದಾರೆ. ಇಂಥವರಿಗೆ ನಾವು ಇವತ್ತು ಈ ಕಾರ್ಯಕ್ರಮದ ಮುಖೇನ ಒಂದು ಅಪ್ಪಿಗೆ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
Okay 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 ಸ್ನೇಹಿತನಿಂದ ಸನ್ಮಾನ ಆಗಿದ್ದು, ಅಪ್ಪಿಗೆ ಆಗಿದ್ದು ತುಂಬಾ ಖುಷಿ ಆಗ್ತದೆ. ಖಂಡಿತ ಖಂಡಿತ ಇದನ್ನ ನಾನು ಕೊನೆವರೆಗೂ ನಾನು ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಜೀವಿಸ್ತಾ ಇರ್ತೇನೆ.